ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಚಾತುರ್ಮಾಸವೆಂದರೆ ನಾಲ್ಕು ತಿಂಗಳುಗಳ ಅವಧಿ, ಅಂದರೆ ಸುಮಾರು ನೂರ ಇಪ್ಪತ್ತು ದಿನಗಳು ಆಗುತ್ತವೆ. ಚಾತುರ್ಮಾಸದಲ್ಲಿ Laksha Batti ಹಚ್ಚುವ ಸಂಕಲ್ಪ ಮಾಡಿದಲ್ಲಿ ವಾಸ್ತವಿಕವಾಗಿ Laksha Batti ಹಚ್ಚುವುದಾದರೆ ಪ್ರತಿನಿತ್ಯ ಸುಮಾರು ಒಂದು ಸಾವಿರ ಬತ್ತಿಗಳನ್ನು ಮಾಡಬೇಕಾಗುತ್ತದೆ. ಅಂದರೆ ನಾಲ್ಕು ತಿಂಗಳುಗಳಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತ ಅಧಿಕ ಬತ್ತಿಗಳಾಗುತ್ತವೆ. ಆದರೆ ವಾಸ್ತವಿಕವಾಗಿ ಇಷ್ಟೊಂದು ಬತ್ತಿಗಳನ್ನು ಮಾಡುವುದು ಎಲ್ಲರಿಗೂ ಕಷ್ಟ ಸಾಧ್ಯವಾಗುತ್ತದೆ. ಅಂಥವರು ಈ ರೀತಿ ಅನುಸಂಧಾನ ಮಾಡಿ Laksha ಬತ್ತಿಗಳನ್ನು ದೇವರಿಗೆ ಹಚ್ಚಬಹುದು. ಈಗ Laksha ಬತ್ತಿಗಳನ್ನು ಅನುಸಂಧಾನಪೂರ್ವಕವಾಗಿ ಹೇಗೆ ಮಾಡಬೇಕೆಂದು ನೋಡೋಣ. ನೋಡಿ, ಮೊದಲಿಗೆ ಕಾಳು ಹತ್ತಿಯನ್ನು ಎಲ್ಲ ಕಾಳುಗಳನ್ನು ಬಿಡಿಸಿ ಈ ರೀತಿ ಸ್ವಚ್ಛವಾಗಿಟ್ಟುಕೊಳ್ಳಲಾಗಿದೆ. ನೋಡಿ, ಇದರಲ್ಲಿ ಸ್ವಲ್ಪ ಹತ್ತಿಯನ್ನು ಬತ್ತಿ ಮಾಡಲು ಬೇರೆ ತೆಗೆದುಕೊಳ್ಳಲಾಗಿದೆ. ನೋಡಿ, ಈ ಕಾಳು ಹತ್ತಿ ಕ್ಲೀನಾಗಿದ್ದ ಈ ಕಾಳು ಹತ್ತಿಯನ್ನು ತೆಗೆದುಕೊಂಡು ಇದರಲ್ಲಿ ಸಂಕರ್ಷಣಾದಿ ಭಗವಂತನ ಐದು ರೂಪಗಳನ್ನು ಚಿಂತಿಸಿ ಐದು ಭಾಗಗಳನ್ನು ಮಾಡಬೇಕು. ನಂತರ ಇದನ್ನು ಸೇರಿಸಿ ಇದರಲ್ಲಿ ಅರ್ಧ ಅರ್ಧ ಅಂದರೆ ಎರಡು ಭಾಗಗಳನ್ನು ಮಾಡಬೇಕು. ಈಗ ಐದು ಪ್ಲಸ್ ಐದು ಹತ್ತು ಆಯಿತು. ಇಲ್ಲಿ ಭಗವಂತನ ದಶಾವತಾರ ರೂಪಗಳನ್ನು ಚಿಂತನೆ ಮಾಡಬೇಕು. ನಂತರ ಇದರಲ್ಲಿ ಪುನಃ ಒಂದು, ಎರಡು, ಮೂರು, ನಾಲ್ಕು, ಐದು ಹೀಗೆ ಐದು ಭಾಗಗಳನ್ನು ಮಾಡಿ ಕೂಡಿಸಬೇಕು. ಹತ್ತು ಇಂಟು ಐದು ಐವತ್ತು ಆಯಿತು. ಇದರಲ್ಲಿ ಪುನಃ ಎರಡು ಭಾಗಗಳನ್ನು ಮಾಡಿ ಕೂಡಿಸಬೇಕು. ಅಂದರೆ ಐವತ್ತು ಪ್ಲಸ್ ಐವತ್ತು ನೂರು ಆಯಿತು. ಭಗವಂತನ ಶತರೂಪಗಳನ್ನು ಚಿಂತನೆ ಮಾಡಬೇಕು. ನಂತರ ಇದರಲ್ಲಿ ಪುನಃ ಒಂದು, ಎರಡು, ಮೂರು, ನಾಲ್ಕು, ಐದು ಹೀಗೆ ಐದು ಭಾಗಗಳನ್ನು ಮಾಡಿ ಕೂಡಿಸಬೇಕು. ಅಂದರೆ ನೂರು ಇಂಟು ಐದು ಐದು ನೂರು ಆಯಿತು. ನೋಡಿ, ಮತ್ತೆ ಇದರಲ್ಲಿ ಅರ್ಧ ಅರ್ಧ ಮಾಡಿ ಕೂಡಿಸಬೇಕು. ಅಂದರೆ ಐದುನೂರು ಪ್ಲಸ್ ಐದುನೂರು ಒಂದು ಸಾವಿರ ಆಯಿತು. ಪುನಃ ಇದರಲ್ಲಿ ಅರ್ಧ ಅರ್ಧ ಮಾಡಿ ಮತ್ತೆ ಕೂಡಿಸಬೇಕು.
ಅಂದರೆ ಒಂದು ಸಾವಿರ ಪ್ಲಸ್ ಒಂದು ಸಾವಿರ ಒಟ್ಟು ಎರಡು ಸಾವಿರ ಆಗುತ್ತದೆ. ನೋಡಿ, ಈ ಹತ್ತಿ ಈಗ ಎರಡು ಸಾವಿರ ಆಯಿತು. ಇದರಿಂದ ಈ ರೀತಿ ಸಣ್ಣ ಸಣ್ಣದಾಗಿ ಎಳೆಗಳನ್ನು ತೆಗೆಯಬೇಕು. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಎಳೆಗಳನ್ನು ತೆಗೆಯಬೇಕು. ಈಗ ಲಕ್ಷ ಬತ್ತಿಗಳನ್ನು ಒಂದೇ ದಿನಕ್ಕೂ ಸಹ ಹಚ್ಚಬಹುದು, ಅಥವಾ ಎರಡು ದಿನದಲ್ಲಿ ಸೇರಿ ಒಂದು ಲಕ್ಷ ಬತ್ತಿಯನ್ನು ಹಚ್ಚಬಹುದು, ಇಲ್ಲವೇ ಐದು ದಿನ ಸೇರಿ ಒಂದು ಲಕ್ಷ ಬತ್ತಿಯನ್ನು ಸಹ ಹಚ್ಚಬಹುದು. ಈಗ ನೋಡಿ, ಒಂದೇ ದಿನ ಲಕ್ಷ ಬತ್ತಿ ಹಚ್ಚುವುದಾದರೆ ಈ ರೀತಿ ಅನುಸಂಧಾನ ಮಾಡಿ ಬತ್ತಿಯನ್ನು ಮಾಡಿ ದೇವರಿಗೆ ಹಚ್ಚಬೇಕು. ನೋಡಿ, ಈ ಹತ್ತಿ ಈಗ ಎರಡು ಸಾವಿರ ಆಗಿದ್ದು ಇದರ ಎಳೆಗಳನ್ನು ತೆಗೆಯಲಾಗಿದೆ. ಈ ಎಳೆಯಿಂದ ಹದಿಮೂರು ಸುತ್ತನ್ನು ಸುತ್ತಿ ನೋಡಿ, ಈ ರೀತಿ ಬೆರಳುಗಳಿಗೆ ಹದಿಮೂರು ಸುತ್ತು ಸುತ್ತಿ ಎರಡನ್ನು ಹೀಗೆ ಕೂಡಿಸಿ ಮಧ್ಯದಲ್ಲಿ ಮಡಚಿ ಹೂಬತ್ತಿಯನ್ನು ಮಾಡಬೇಕು. ನೋಡಿ, ಈ ಹತ್ತಿ ಎರಡು ಸಾವಿರ ಅಂತ ಆಯಿತು. ಈಗ ಬೆರಳುಗಳಿಗೆ ಈ ಎಳೆಗಳನ್ನು ಹದಿಮೂರು ಸುತ್ತು ಸುತ್ತಿ ನಂತರ ಮಧ್ಯದಲ್ಲಿ ಮಡಚಬೇಕು.
ಹೀಗೆ ಮಡಚಿದಾಗ ಇಪ್ಪತ್ತಾರು ಕುಸುರುಗಳು ಆಗುತ್ತವೆ. ನಂತರ ಇದಕ್ಕೆ ಬೇರೆ ಹತ್ತಿಯನ್ನು ಹಚ್ಚಿ ಹಾಲನ್ನು ಹಚ್ಚಿ ಹೂಬತ್ತಿಯ ಹಾಗೆ ಮಾಡಬೇಕು. ನೋಡಿ, ಈ ರೀತಿ ಹಾಲು ಸ್ವಲ್ಪ ಸ್ವಲ್ಪವೇ ಹತ್ತಿಯನ್ನು ಹಚ್ಚಿ ಹೂಬತ್ತಿಯಂತೆ ಹೊಸೆದು ಚೆನ್ನಾಗಿ ಹೂಬತ್ತಿಯನ್ನು ಮಾಡಬೇಕು. ನೋಡಿ, ಹೂಬತ್ತಿ ಎಷ್ಟು ಚೆನ್ನಾಗಾಗಿದೆ. ಇದು ಒಂದು ಹೂಬತ್ತಿ ಅಂದರೆ ಇಪ್ಪತ್ತಾರು ಕುಸುರುಗಳು ಇಂಟು ಎರಡು ಸಾವಿರ, ಒಟ್ಟು ಐವತ್ತೆರಡು ಸಾವಿರ ಆಯಿತು. ಹೀಗೆ ಎರಡು ಹೂಬತ್ತಿಗಳನ್ನು ಮಾಡಿ ದೇವರಿಗೆ ಹಚ್ಚಿದಾಗ ಐವತ್ತೆರಡು ಸಾವಿರ ಪ್ಲಸ್ ಐವತ್ತೆರಡು ಸಾವಿರ ಒಂದು ಲಕ್ಷ ನಾಲ್ಕು ಸಾವಿರ ಆಗುತ್ತದೆ. ಹೀಗೆ ಒಂದೊಂದು ನೀಲಾಂಜನದಲ್ಲಿ ಒಂದೊಂದೇ ಬತ್ತಿಯನ್ನು ತುಪ್ಪದಲ್ಲಿ ದೇವರಿಗೆ ಹಚ್ಚಬೇಕು. ಇದರಿಂದ ಒಂದೇ ದಿನ ಲಕ್ಷ ಬತ್ತಿ ಹಚ್ಚಿದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಅದರಂತೆ ಎರಡು ದಿನದಲ್ಲಿ ಲಕ್ಷ ಬತ್ತಿ ಹಚ್ಚುವುದಾದರೆ ಈ ಮೇಲಿನಂತೆ ಅನುಸಂಧಾನ ಮಾಡಿ ಹತ್ತಿ ಎರಡು ಸಾವಿರ ಆಯಿತು. ಈಗ ಅದೇ ರೀತಿ ಬೆರಳುಗಳಿಗೆ ಎಂಟು ಸುತ್ತು ಸುತ್ತಿ ಮಧ್ಯದಲ್ಲಿ ಮಡಿಚಿದರೆ ಹದಿನಾರು ಕುಸುರುಗಳು ಆಗುತ್ತವೆ. ಹದಿನಾರು ಇಂಟು ಎರಡು ಸಾವಿರ ಅಂದರೆ ಮೂವತ್ತೆರಡು ಸಾವಿರ ಆಗುತ್ತದೆ. ಈ ಹದಿನಾರು ಕುಸುರಿನ ಹೂಬತ್ತಿಯನ್ನು ಮಾಡಬೇಕು. ನೋಡಿ, ಈ ರೀತಿ ಹಾಲು ಹಾಗೂ ಸ್ವಲ್ಪ ಸ್ವಲ್ಪವೇ ಹತ್ತಿಯನ್ನು ತೆಗೆದುಕೊಂಡು ನಿಧಾನವಾಗಿ ಹೊಸೆಯುತ್ತಾ ಈ ರೀತಿ ಹೂಬತ್ತಿಯನ್ನು ಮಾಡಬೇಕು. ನೋಡಿ, ಈ ರೀತಿಯ ಹೂಬತ್ತಿಗಳನ್ನು ದಿನಕ್ಕೆ ಎರಡರಂತೆ ಎರಡು ದಿನ ಹಚ್ಚಬೇಕು. ಅಂದರೆ ಮೂವತ್ತೆರಡು ಸಾವಿರದ ಒಂದು ಹೂಬತ್ತಿ ಆದಂತೆ ಇದು. ಅದರಂತೆ ಎರಡು ಹೂಬತ್ತಿಗಳನ್ನು ಹಚ್ಚಿದರೆ ಮೂವತ್ತೆರಡು ಸಾವಿರ ಪ್ಲಸ್ ಮೂವತ್ತೆರಡು ಸಾವಿರ ಅರವತ್ತ್ನಾಲ್ಕು ಸಾವಿರ ಆಗುತ್ತದೆ. ಒಂದು ದಿನ ಎರಡು ಹೂಬತ್ತಿಗಳನ್ನು ಹಾಗೂ ಮರುದಿನ ಇದೇ ರೀತಿ ಎರಡು ಹೂಬತ್ತಿಗಳನ್ನು ಒಂದೊಂದು ನೀಲಾಂಜನದಲ್ಲಿ ಒಂದೊಂದು ಇಟ್ಟು ತುಪ್ಪದಲ್ಲಿ ಹಚ್ಚಬೇಕು.
ಇದರಿಂದ ಅರವತ್ತ್ನಾಲ್ಕು ಸಾವಿರ ಪ್ಲಸ್ ಅರವತ್ತ್ನಾಲ್ಕು ಸಾವಿರ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರದ ಬತ್ತಿಗಳಾಗುತ್ತವೆ. ಹೀಗೆ ಎರಡು ದಿನದಲ್ಲಿ ಲಕ್ಷ ಬತ್ತಿಗಳನ್ನು ಹಚ್ಚಬಹುದು. ಅದರಂತೆ ಐದು ದಿನಗಳಲ್ಲಿ ಲಕ್ಷ ಬತ್ತಿ ಹಚ್ಚುವುದಾದರೆ ಅದರಂತೆ ಈ ಎಳೆಗಳನ್ನು ಎರಡು ಸಾವಿರ ಎಂದು ಅನುಸಂಧಾನ ಮಾಡಿಕೊಂಡು ಈ ಎಳೆಗಳನ್ನು ಬೆರಳಿಗೆ ಮೂರು ಸುತ್ತು ಸುತ್ತಿ ಮಧ್ಯದಲ್ಲಿ ಮಡಿಚಿ ಹೂಬತ್ತಿಗಳನ್ನು ಮಾಡಬೇಕು. ಇದರಿಂದ ಆರು ಕುಸುರುಗಳು ಆಗುತ್ತವೆ. ಎರಡು ಸಾವಿರ ಇಂಟು ಆರು ಹನ್ನೆರಡು ಸಾವಿರ ಆಯಿತು. ಹೀಗೆ ಒಂದು ಹೂಬತ್ತಿ ಎಂದರೆ ಹನ್ನೆರಡು ಸಾವಿರ ಎಂದು ಅನುಸಂಧಾನ ಮಾಡಬೇಕು. ಅದರಂತೆ ಎರಡು ಹೂಬತ್ತಿಗಳನ್ನು ಈ ರೀತಿ ಮಾಡಬೇಕು. ದಿನಕ್ಕೆ ಈ ರೀತಿಯ ಎರಡು ಹೂಬತ್ತಿಗಳನ್ನು ತುಪ್ಪದಲ್ಲಿ ದೇವರಿಗೆ ಹಚ್ಚಬೇಕು. ಅಂದರೆ ಪ್ರತಿದಿನ ಇಪ್ಪತ್ತ್ನಾಲ್ಕು ಸಾವಿರ ಬತ್ತಿಗಳನ್ನು ಹಚ್ಚಿದಂತೆ ಆಗುತ್ತದೆ. ಈ ರೀತಿ ಐದು ದಿನ ಎರಡೆರಡು ಬತ್ತಿಗಳನ್ನು ಹಚ್ಚುತ್ತಾ ಬರಬೇಕು. ಅಂದರೆ ಪ್ರತಿದಿನಕ್ಕೆ ಇಪ್ಪತ್ತ್ನಾಲ್ಕು ಸಾವಿರ ಇಂಟು ಐದು ದಿನ ಅಂದರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಬತ್ತಿಗಳನ್ನು ಹಚ್ಚಿದಂತೆ ಆಗುತ್ತದೆ. ನೋಡಿ, ಈ ರೀತಿ ಸುಲಭವಾಗಿ ಲಕ್ಷ ಬತ್ತಿಗಳನ್ನು ಒಂದೇ ದಿನವೂ ಸಹ ಹಚ್ಚಬಹುದು ಅಥವಾ ಎರಡು ದಿನದಲ್ಲಿ ಸಹ ಈ ರೀತಿ ಅನುಸಂಧಾನ ಮಾಡಿ ಹಚ್ಚಬಹುದು. ಇಲ್ಲವೇ ಐದು ದಿನಗಳಲ್ಲಿ ಸಹ ಈ ರೀತಿ ಮೂರು ಸುತ್ತು ಸುತ್ತಿ ಹನ್ನೆರಡು ಕುಸುರುಗಳ ಬತ್ತಿಯನ್ನು ಮಾಡಬಹುದು. ನಿಮಗೆ ಅನುಕೂಲವಾದಂತೆ ಲಕ್ಷ ಬತ್ತಿಗಳನ್ನು ಮಾಡಿ ದೇವರಿಗೆ ಸಮರ್ಪಿಸಬಹುದು.